ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಇವತ್ತು ನವರಾತ್ರಿಯ 6ನೇ ದಿನ. ಸೊ ಇವತ್ತು ಯಾವ ದೇವಿನ ಪೂಜೆ ಮಾಡ್ತೀವಿ ಅಂತ ನೋಡೋಣ ಬನ್ನಿ. ನೀವು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಅಗತ್ಯ ಇದೆ. ದುರ್ಗೆಯ 6ನೇ ಅವತಾರ ಕಾತ್ಯಾಯಿನಿ ದೇವಿ. ಈಕೆ ಉದ್ದನೆಯ ಕೂದಲನ್ನು ಮುಕ್ತವಾಗಿ ಬಿಚ್ಚಿದ್ದು ಮತ್ತು ತನ್ನ 18 ಕೈಗಳಲ್ಲಿ ಒಂದೊಂದು ಆಯುಧವನ್ನು ಹಿಡ್ಕೊಂಡಿದ್ದಾಳೆ. ಕಾತ್ಯಾಯಿನಿ ದೇವಿ ರೂಪವು ತುಂಬ ಭಯ ಉಂಟು ಮಾಡೋ ಥರ ಇದ್ರೆ ಆಕೆ ತಾಳ್ಮೆ ಮತ್ತು ಶಾಂತಿಯನ್ನ ನೀಡ್ತಾಳೆ ಎಲ್ರು. ಈಕೆ ಮೈಯಿಂದ ಬಿಳಿ ಬಣ್ಣದ ಬೆಳಕೊಂದು ಬರ್ತಾ ಇರುತ್ತೆ, ಅಂದ್ರೆ ಅದು ಜಗತ್ತಿನ ಕತ್ತಲೆಯನ್ನ ದೂರ ಮಾಡೋದನ್ನ ಸೂಚಿಸುತ್ತೆ ಅಂತ. ಶಕ್ತಿ ಧರ್ಮದಲ್ಲಿ ಈಕೆ ಭದ್ರಕಾಳಿ ಮತ್ತು ಚಂಡಿಕಾಳಿಯನ್ನು ಒಳಗೊಂಡಿರುವ ಒಂದು ಯೋಧ ದೇವತೆ ಅಂತ ಹೇಳ್ಬೋದಾಗಿದೆ. ಈಕೆಯನ್ನ ಆದಿಪರಾಶಕ್ತಿ ದೇವಿ ಅಂತಲೂ ಕೂಗ್ತಾರೆ. ಈಕೆಗೆ ಎರಡನೇ ಹೆಸರು ಪಾರ್ವತಿ ದೇವಿ, ಉಮಾ, ಕಾತ್ಯಾಯಿನಿ, ಗೌರಿ, ಕಾಳಿ, ಹೇಮಾವತಿ, ಈಶ್ವರಿ ಅಂತ ಕೂಡ ಕೂಗ್ತಾರೆ. ಶರದ್ ನವರಾತ್ರಿಯ 6ನೇ ದಿನ ಕಾತ್ಯಾಯಿನಿ. ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತದಲ್ಲಿ ನವರಾತ್ರಿ ಬಹಳ ವಿಭಿನ್ನವಾಗಿ ಆಚರಿಸ್ತಾರೆ. ಅಲ್ಲಿ ಪುಸ್ತಕಗಳನ್ನು ಇಟ್ಬಿಟ್ಟು ಸರಸ್ವತಿ ಪೂಜೆ ಮಾಡ್ತಾರೆ, ಆಯುಧಗಳನ್ನು ಪೂಜಿಸ್ತೀವಿ, ಆಮೇಲೆ ಗಾಡಿ ವಾಹನ ಇದನ್ನು ಪೂಜೆ ಮಾಡ್ತೀವಿ. ಇನ್ನು ಕೆಲವೊಬ್ಬರು 10 ದಿನಗಳ ಮುಂಚೆ ಸಾಕಷ್ಟು ಮನೆಗಳಲ್ಲಿ ಗೊಂಬೆಗಳನ್ನ ಕೂರಿಸೋ ಒಂದು ಸಂಪ್ರದಾಯ ಕೂಡ ಇಟ್ಕೊಂಡಿರ್ತಾರೆ. ವಾಮನ ಪುರಾಣದ ಪ್ರಕಾರ ಮಹಿಷಾಸುರನ ವಿರುದ್ಧ ದೇವಾನುದೇವತೆಯರ ಕೋಪ ಏನಿತ್ತು ಆ ಎಲ್ಲವೂ ಒಂದಾಗಿ ಕಾತ್ಯ ಎಂಬ ಋಷಿಯ ಆಶ್ರಮವನ್ನು ತಲುಪುತ್ತೆ. ಕಾತ್ಯ ಋಷಿ ದೇವಾನುದೇವತೆಯರ ಕೋಪದ ಕಿರಣಗಳಿಗೆ ಒಂದು ರೂಪವನ್ನು ಕೊಡ್ತಾರೆ. ಅದುವೇ ನವರಾತ್ರಿಯ 6ನೇ ದಿನ ನಾವು ಆರಾಧಿಸೋ ದೇವಿ ಕಾತ್ಯಾಯಿನಿ. ಈಕೆ ಕಾತ್ಯಾಯನನ ಋಷಿಯ ಮಗಳು, ಹಾಗಾಗಿ ಇವಳನ್ನ ಕಾತ್ಯಾಯಿನಿ ಅಂತ ಕೂಗ್ತಾರೆ. ಸ್ಕಂದ ಮಾತೆಯಾಗಿ ಒಂದು ಮಗುವಿನ ತಾಯಿಯಾದ ನಂತರ ಸುಮ್ಮನೆ ಕೂರದೆ ಈಕೆ ಪುನಃ ದುಷ್ಟ ಸಂಹಾರಕ್ಕೆ ತಯಾರಾಗ್ತಾಳೆ. 4 ಕೈಗಳುಳ್ಳ ಸಿಂಹವಾಹಿನಿ ಕಾತ್ಯಾಯಿನಿ. ಈಕೆಯನ್ನ ಯೋಧ ದೇವತೆ ಅಂತ ಕೂಡ ಕರೀತಾರೆ. ಹಾಗೂ ಈಕೆಯನ್ನ ಧೈರ್ಯ ಮತ್ತು ಶಕ್ತಿಯನ್ನು ಸೂಚಿಸೋ ದುರ್ಗಾ ಮಾತೆ. ಈಕೆ ಮಹಾಲಕ್ಷ್ಮಿಯ ಹಾಗೆ ಇರ್ತಾಳೆ. ಹಾಗೆ ಕಾಳಿಯಾಗಿ ಉಗ್ರಚಂಡಿಯಾಗಿಯೂ ಕೂಡ ಇರ್ತಾಳೆ. ಹಾಗೂ ಮನುಷ್ಯನ ದೇಹದ ಆಜ್ಞಾ ಚಕ್ರವನ್ನು ಈಕೆ ಸೂಚಿಸ್ತಾಳೆ. ಈಕೆ ಯಾರನ್ನ ಆಶೀರ್ವದಿಸ್ತಾಳೋ ಅವರು ಕಡಾಖಂಡಿತವಾಗಿ ನಾಯಕರಾಗ್ತಾರೆ. ಹಾಗಾಗಿ ಸಾಕಷ್ಟು ರಾಜಮನೆತನದವರು ದುರ್ಗಾಮಾತೆಯನ್ನು ಪೂಜಿಸೋದು. ದೇವಾನುದೇವತೆಯರ ಕೈಯಲ್ಲಿ ಸಾಧ್ಯವಾಗೋದನ್ನು ಸಾಧಿಸಿದ್ದು ಈ ಕಾತ್ಯಾಯಿನಿ. ಅದುವೇ ಮಹಿಷಾಸುರನ ಮರ್ದನ. ಈಕೆಯನ್ನು ಒಲಿಸಿಕೊಳ್ಳೋಕೆ ನಾವು ಪಠಿಸಬೇಕಾದ ಮಂತ್ರ ಈ ರೀತಿ ಇದೆ. ಓಂ ದೇವಿ ಕಾತ್ಯಾಯಿನಿ ದೇವಿಯೈ ನಮಃ.
ऐशतखण्डविखण्डितरुण्डवितुण्डितशुण्डगजाधिपते रिपुगजगण्डविदारण चण्डपराक्रमशुण्डमृगाधिपते निजभुजदण्डनिपातितखण्डविपातितमुण्डभटाधिपते जय जय हे महिषासुरमर्दिनि रम्यकपर्दिनि शैलसुते। ऐरण दुर्मद शत्रुवधोदित दुर्धर निर्झर शक्तिभृते चतुरविचार धुरीण महाशिवदूतकृत प्रमथाधिपते दुरित दुरीह दुराशय दुर्मति दानवदूतकृतान्तमते।